ಮಕ್ಳು ಇರ್ಲಿಲ್ಲ ನಂಗೆ. ಇಲ್ಲಿಗ್ ಬಂದು ದೇವ್ರು ಮಾಡ್ಕೊಟ್ರು. ತಗೊಂಡೋಗಿ 2 ತಿಂಗಳಿಗೆಲ್ಲ ಅದೇ ಗಂಡ್ ಮಗು.
ಅಂದ್ರೆ ಜಾಸ್ತಿ ಎಲ್ಲೆಲ್ಲೋ ಹೋಗಿದ್ವಿ, ನಮ್ಗೆಲ್ಲೂ ಸಮಾಧಾನ ಆಗಿಲ್ಲ. ಇಲ್ಲಿಗೆ ಬಂದಾಗಿಂದಾನೇ ನಮ್ಗೆ ಸಮಾಧಾನ ಆಗಿದೆ.
ಅಲ್ಲಿದ್ವಿ, ಹಾಸ್ಪಿಟ್ಲಿಗೆಲ್ಲ ಹೋಗಿದ್ವಿ. ಅಲ್ಲೇನು ಆಪ್ರೇಷನ್ ಬೇಡ ಅಂತ ಅಮ್ಮ ಹೇಳಿದ್ರು. ಅದೇ ಕಡೆ ಮಾಡಿದೆ. ಹಾರ್ಟ್ ಪ್ರಾಬ್ಲಮ್ ಇತ್ತು. ಇವಾಗ ಚೆನ್ನಾಗಿದ್ದೀನಿ, ಯಾವ ತೊಂದರೆನೂ ಇಲ್ಲ.
ಹಾ, ಗಂಡ್ ಮಗು ಆಗಿದೆ. ನಮ್ಮ ಮನೇಲೂ ಹುಷಾರಿರ್ಲಿಲ್ಲ ಎಲ್ಲಾರ್ಗು, ಎಲ್ಲಾರು ಆರಾಮಿದೀವಿ. ಮತ್ತೆ ಹೋದ್ ತಿಂಗಳಲ್ಲೇ ಮತ್ತೆ ದೇವ್ರು ಮಾಡಿಸ್ಕೊಂಡ್ರು. ಎಲ್ಲ ಆರಾಮಿದೀವಿ ಮನೇಲಿ.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾನ್ 4 ವರ್ಷದಿಂದ ಬರ್ತಾ ಇದ್ದೀನಿ.
ಈ ಕ್ಷೇತ್ರದಲ್ಲಿ ತುಂಬಾ ಪವಾಡಗಳು ನಡೀತಾ ಇದೆ.
ಅವ್ರು ಹೇಳೋದೆಲ್ಲ ನಡೆಯುತ್ತೆ ನಮ್ಗೆ ಎಲ್ಲ. ನಾವು ಕೇಳಕ್ ಮುಂಚೆ ಅವರೇ ಎಲ್ಲ ಹೇಳ್ತಾರೆ. ನಾವ್ ಅದಕ್ಕೆ ಅಮಾವಾಸ್ಯೆ ಆದ್ರೆ ಬಂದ್ಬಿಡ್ತೀವಿ ನಾವು.
ಅದೇ
ಮಿಸ್ ಮಾಡಲ್ಲ.
ಇಲ್ಲಿ ಅಮ್ಮನ ಹತ್ರ ಏನಂತ ಕೇಳ್ಕೊಂಡಿದ್ವಿ?
ನಾನು ಈ ಹೋದ್ ತಿಂಗ್ಳು ತುಂಬಾ ಹುಷಾರಿರ್ಲಿಲ್ಲ ನನಗೆ. ಒಂದ್ ವಾರದಲ್ಲಿ ಸರಿ ಮಾಡಿದ್ರೆ 201 ನಿಂಬೆಹಣ್ಣು ನಾನು ಆರಾಮ್ ಮಾಡಾಕ್ತೀನಿ ಅಂತ ಹರಕೆ ಹೊತ್ತಿ 2 ದಿವಸಕ್ಕೆ ನನ್ಗೆ ಹುಷಾರಾಯ್ತು. ಅದಕ್ಕೆ ಹರಕೆ ತೀರ್ಸ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀವಿ. ಅವರು ತಮಿಳ್ನಾಡಿಂದ ಬಂದಿದ್ದಾರೆ. ನಮಗ್ ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು ಚೆನ್ನೈಯಿಂದ ಕರ್ಸಿದೀನಿ ನಮ್ಮ ಮಾವ ಅವರು.
ನಮ್ಮ ಹೆಸರು ಮಂಜುಳಾ ಅಂತ ಸರ್.
ಎಲ್ಲಿಂದ ಬರ್ತಾರೆ?
ನಾವು ದೊಡ್ಡಬಳ್ಳಾಪುರದಿಂದ ಸರ್. ಇದು 6 ತಿಂಗಳಿಂದ ನಾವು ತಿಂಗಳು ತಿಂಗಳು ವಾರಕ್ಕೂ ಬರ್ತಾನೆ ಇರ್ತೀವಿ. ಇಲ್ಲಿಗೆ ಬಂದಾಗಿಂದ ನಮ್ಗೆ ತುಂಬಾ ಒಳ್ಳೇದಾಗಿದೆ. ನಮ್ಮ ಹುಡುಗನ್ಗೆ ಹುಷಾರಿರ್ಲಿಲ್ಲ, ಅವನಿಗೂ ಸ್ವಲ್ಪ ವಾಸಿ ಆಗಿದೆ. ಮನೆ ಪ್ರಾಬ್ಲಮ್ ಇತ್ತು, ಅದು ಪರವಾಗಿಲ್ಲ, ಸ್ವಲ್ಪ ವಾಸಿ ಆಗಿದೆ. ಅಂಗಡಿ ಇತ್ತು, ಅಲ್ಲಿ ವ್ಯಾಪಾರನೂ ಸ್ವಲ್ಪ ರಿಕವರ್ ಆಗೈತೆ. ಎಲ್ಲ ಒಳ್ಳೇದಾಗೈತೆ ಸರ್ ಇಲ್ಲಿಗೆ ಬಂದು.
ಈ ಕ್ಷೇತ್ರಕ್ಕೆ ಬಂದ್ರೆ ಎಲ್ಲ ಸಹ ಒಳ್ಳೇದಾಗಿದೆ.
ಎಲ್ಲ ಒಳ್ಳೇದಾಗೈತೆ ಸರ್. ಮೇನ್ ಆರೋಗ್ಯ ಕುದುರ್ಕೊಂಡೈತೆ ನಮ್ಗೆ. ಅದ್ರ ನಂಬ್ಕೊಂಡ್ ಬಂದಿದೀವಿ, ಎಷ್ಟೋ ಇದಾಗೈತೆ.
ನನಗೆ ಬೇರೆಯವ್ರ ಹೇಳಿನೇ ನಾನ್ ಬಂದೆ. ಅವ್ರು 10 ವರ್ಷದಿಂದ ಬರ್ತಾ ಇದ್ದಾರೆ. ಅವ್ರು ಹೇಳಿನೇ ನಾನು ಇಲ್ಲಿ ಬಂದಿದ್ದು. ಅದೇ 3 ವರ್ಷ ನಾವು ಚೆನ್ನಾಗಾಗಿದ್ದೀವಿ. ದುಡ್ಡು ರೀತಿಯಲ್ಲಿ, ಮಗು ರೀತಿ ಎಲ್ಲಾನು ಚೆನ್ನಾಗಾಗಿದೆ ನಮ್ಗೆ. ಯಾವ್ದ್ರಲ್ಲೂ ಕೊರತೆ ಆಗಿಲ್ಲ.
ನೀವೇನ್ ಕೇಳ್ಕೊಂಡಿದ್ರೆ ಎಲ್ಲ
ಎಲ್ಲ ಆಗಿದೆ ನಮ್ಗೆ. ಅದರಿಂದ ನಮ್ ಸಿಸ್ಟರು ನಮ್ ಎಲ್ಲ ತಮಿಳ್ನಾಡಿಂದ ಕರ್ಕೊಂಡ್ ಬಂದಿದ್ದೀನಿ, ಚೆನ್ನಾಗಾಗುತ್ತೆ ಅಂತ. ಎಲ್ಲ ನಮ್ಗೆ ಚೆನ್ನಾಗಾಗಿದೆ.
ನಮ್ಮ ಹೆಸರು ಸೀತಮ್ಮ ಅಂತ. 7 ವರ್ಷದಿಂದ ಬರ್ತಾ ಇದ್ದೀವಿ. ನಮ್ಗೆ ಅನುಕೂಲವಾಗಿದೆ, ಚೆನ್ನಾಗಿದ್ದೀವಿ. ಆರೋಗ್ಯಕ್ಕೆ ಆಯುರ್ವೇದಿಕ್ ತುಂಬ ಚೆನ್ನಾಗಿ.
ಇಲ್ಲಿನ ಅಮ್ಮನ ಶಕ್ತಿ ಬಗ್ಗೆ ಏನು?
ತುಂಬ ಅನುಕೂಲವಾಗದೆ. ತುಂಬ ಜನ ಬರ್ತಾರೆ. ನಾವು 7 ವರ್ಷದಿಂದ ಬರ್ತಾ ಇದ್ದೀವಿ. ನಮ್ಗೆ ಅನುಕೂಲವಾಗಿದ್ದೀವಿ, ನಾವು ಚೆನ್ನಾಗಿದ್ದೀವಿ. ನಾವು ಬೇರೆ ಇನ್ನೊಬ್ರಿಗೂ ಹೇಳ್ತಾ ಇದ್ದೀವಿ, ಹೋಗಿ ಈ ಥರ ಐತೆ ಅಂತ ಹೇಳ್ಬಿಟ್ಟು. ಆಯಿತು ತೋರಿಸ್ರಿ ಅಂತ ಎಷ್ಟೋ ಜನ ಹೇಳಿದ್ರೆ ಎಲ್ಲರಿಗೂ ತೋರಿಸ್ಕೊಟ್ಟಿದ್ದೀವಿ. ಪರವಾಗಿಲ್ಲ, ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಇಲ್ಲಿ ಗುರುಗಳ ಬಗ್ಗೆ.
ಹೇಳೋದು ಇಲ್ಲಿನ ಗುರುಗಳ ಬಗ್ಗೆ
ಗುರುಗಳು ಪರವಾಗಿಲ್ಲ, ತುಂಬಾ ಒಳ್ಳೆಯವರು. ಕಷ್ಟ ಸುಖಕ್ಕೆ ಹಾಕ್ತಾರೆ, ಎಲ್ಲರನ್ನು ಅನುಕೂಲ ಮಾಡ್ಕೊಡ್ತಾರೆ. ಆ ಗುರುಗಳದ್ದೇನ್ ಭಾಗ್ಯ ಏನೋ ಹೇಳುವಷ್ಟೇ ಇಲ್ಲ, ಅಷ್ಟು ತುಂಬಾ ಒಳ್ಳೆಯವರು.
ನಾವು ಬಾಶೆಟ್ಟಹಳ್ಳಿಯಿಂದ ಬಂದಿದ್ದೀವಿ. ಪಾಪುಗೋಸ್ಕರ ಬಂದಿದ್ವಿ ಇಲ್ಲಿಗೆ. ಯಾರೋ ಹೇಳಿದ್ರು, ಹಂಗಾಗಿ ಬಂದಿದ್ವಿ. ಪಾಪು ಇವಾಗ ಚೆನ್ನಾಗ್ ಆಗೈತೆ. ಒಂದ್ ಮೂರ್ ಸರ್ತಿ ಬಂದಿದ್ವಿ ಅಷ್ಟೇ.
ಏನಾಗಿತ್ತು?
ಪಾಪುಗೆ ಏನೋ ಒಂಥರ ಅಲರ್ಜಿ ತರ ಏನೋ, ಎಲ್ಲೋದ್ರು ಹಾಸ್ಪಿಟ್ಲಿಗೆ ಎಲ್ಲೋದ್ರುನು ಕಮ್ಮಿ ಆಗಿಲ್ಲ. ಇಲ್ಲಿ ಬಂದ್ಮೇಲೆ ಕಮ್ಮಿ ಆಗೈತೆ. ಒಂದ್ ಮೂರ್ ಸರ್ತಿ ಬಂದಿದೀವಿ ಅಷ್ಟೇ.
ಹಾಸ್ಪಿಟ್ಲಿಗೆಲ್ಲ ಹೋಗಿದ್ರಲ್ಲ, ಏನಂತ ಹೇಳಿದ್ರು?
ಅಲ್ಲೆಲ್ಲ ಅಲರ್ಜಿ ಅಮ್ಮ ಅದು ಇದು ಅಂತ ಇದ್ರು. ಬಟ್ ಇಲ್ಲಿ ಬಂದ್ಮೇಲೆ ಕಮ್ಮಿ ಆಯ್ತು ಅಷ್ಟೇ, ಏನು ಆಗಿಲ್ಲ.
ಇಲ್ಲಿ ಬಂದು ಈಗ ಎಷ್ಟು ವಾರದಲ್ಲಿ?
ಇಲ್ಲಿ ಎಷ್ಟೇ ಒಂದ್ ವಾರ ಅಷ್ಟೇ. ಒಂದ್ ವಾರದಲ್ಲಿ ಮೂರ್ ಸರ್ತಿ ಬಂದಿದೀವಿ ಅಷ್ಟೇ.
ಒಂದು ವಾರದಲ್ಲಿ ಕಂಪ್ಲೀಟ್ ಆಗಿ ಕಮ್ಮಿ ಆಗಿದೆ.
ಹಾ, ಕಮ್ಮಿ ಆಗುತ್ತೆ. ಹಾ, ಕಮ್ಮಿ ಆಗುತ್ತೆ. ಎಲ್ಲ ವಾಸಿನೂ ಆಗೈತೆ. ಇವಾಗ ಆಟ ಆಡ್ತಾಳೆ ಚೆನ್ನಾಗಿ.
ಏನ್ ಅನಿಸುತ್ತೆ ಈ ಕ್ಷೇತ್ರ?
ಮುಂಚೆಲ್ಲ ಚೆನ್ನಾಗೈತೆ ಎಲ್ಲ. ನಮ್ ಮನೇಲೆಲ್ಲ ಸ್ವಲ್ಪ ಚೆನ್ನಾಗೂ ಆಗೈತೆ.
ಸಿಂಧೋ ಧೃತಗ್ನೇ. ಓಂ ಚೌಡೇಶ್ವರಿ ನಮಃ ಅಂತ ಹಾಕ್ತಾರೆ. ಅರ್ಶಿನ ಒಬ್ರು, ಕುಂಕುಮ ಒಬ್ರು.
ಶ್ರೀಮಾತಾ ಚೌಡೇಶ್ವರಿ ದೇವತಾಭ್ಯಾಂ ನಮಃ.
ಶುರು ಮಾಡಿ.
ಹೃದಯ ನಮಃ. ಓಂ ಸಚಾಮರ ರಮಾಮಾಹಿಣ್ಯೇ ನಮಃ. ಓಂ ಇಂದ್ರಾಕ್ಷೇ ನಮಃ. ಬಗಳ ಚಂದ್ರಬಿಂಬಾಯೈ ನಮಃ. ಚಂದ್ರನೀಲಾಯೈ ನಮಃ.
ಅವ್ರು ಶುರು ಮಾಡಿ.
ಅಣ್ಣ, ದೇವಸ್ಥಾನದ ಐತೆ ಚಾನಲ್.